ಕೇಂದ್ರ ಪ್ರಾಯೋಜಿತ ಯೋಜನೆ ಇರ್ತಾವೆ, ಅದನ್ನು ಸಹಿತ ತಾವ ಹೋಗಿ ಭೂಮಿ ಪೂಜೆ ಮಾಡೋ ಜೆ ಜೆ ಎಂ ಅಥವಾ ಯಾವುದೋ ಕೇಂದ್ರ ಸರ್ಕಾರ ಸಮುದಾಯ ಕೊಟ್ಟಿರ್ತಾರೆ, ಯಾವುದೋ ಕಟ್ಟಡ ಕಟ್ಟಿರ್ತಾರೆ, ಅದನ್ನು ತಾವ ಹೋಗಿ ಉದ್ಘಾಟನೆ ಮಾಡ್ತಾರೆ.
ಇಲ್ಲ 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 ನಾನು
ಇದಕ್ಕೆ ಮೊದಲಿನ ಪದ್ಧತಿ ನಡೆಯೋಲ್ಲ. ಈಗ ನೀವು ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಡ್ರಿ, ಅಧಿಕಾರಿಗಳು ಅವರು ಗಂಟೆಗೆ ಹೇಳ್ಬೇಕು ಎಲ್ಲರಿಗೆ.
ನಾ
ಯಾರ ಬಂದು ಈ ಇಂಟರ್ವ್ಯೂ ಮಾಡಿದ್ರೆ ಇಲ್ಲ ಎಂ ಪಿ ಅವ್ರಿಗೆ ಹೇಳಿ ಅವ್ರು ಡೇಟ್ ತಗೊಂಡು ಬರೋದು ಬರ್ತೇವೆ ಅಂತ ಹೇಳ್ಬೇಕು. ಮತ್ತೆ ಅವ್ರು ಯಾರ ಅಧಿಕಾರಿಗಳು ಈ ರೀತಿ ಏನಾದ್ರು ನಡ್ಕೊಂಡ್ರೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು ನೀವು. ಮತ್ತೆ ನಾನು ಅವ್ರ ಮೇಲೆ ಕಂಟೆಂಪ್ಟ್ ಹಾಕ್ತೀನಿ, ನಾನು ಹಕ್ಕು ಚ್ಯುತಿ ಕಳಿಸ್ತೀನಿ. ನಾನು ಇಂಥವು ಯಾರು ಘಟನೆ ಆಗಿದ್ದು ನಿಮ್ ಗಮನಕ್ಕೆ ತಗೊಂಡ್ಬಂದೆ. ಈಗ ಮೊನ್ನೆ ಇದರಲ್ಲಿ ಯಾವುದು ಯಾವುದು ಇದಕ್ಕೆ ಹಿರೇ ಹಿರೇ ಬಾಗೇವಾಡಿ ಒಂದು ಅಲ್ಲಿ ಒಂದು ಆಯ್ತು ಜೆ ಜೆ ಭೂಮಿ ಪೂಜೆ, ಮತ್ತೊಂದು ಮುತ್ಗಾ ಅಂದ್ರೆ ಇಲ್ಲಿ ಅಲ್ಲಿ ಒಂದು ಆಯ್ತು. ಎರಡು ಘಟನೆ ನಿಮ್ಮ ಗಮನಕ್ಕೆ ತಗೊಂಡ್ಬಂದೇನೆ. ಮತ್ತೆ ಅವ್ರ ಮೇಲೆ ಅಲ್ಲಿ ಯಾರು ಪಿ ಡಿ ಒ ಇರ್ಬೋದು ಅಥವಾ ಎ ಡಬ್ಲ್ಯೂ ಇದಾರ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ತಾರೆ, ಅವ್ರ ಮೇಲೆ ಆಕ್ಷನ್ ಆಗಬೇಕು, ನೋಟಿಸ್ ಇಶ್ಯೂ ಮಾಡಲಿ, ಸ್ಟಾರ್ಟ್ ಆಗಲಿ ಇನಿಷಿಯೇಷನ್. ಅಂದ್ರೆ ಹೆಚ್ಚಿಗೆ ಹೇಳ್ತೀವಿ. ಇಲ್ಲೊಂದು ನಾವೇನು ನಾವು ಲೆಟರ್ ಬರಿತೀವಿ, ನೀವು ಸುಮ್ ಕೂತ್ಬಿಟ್ರೆ ಏನೂ ಆಗೋದಿಲ್ಲ. ಮತ್ತು ಇದೇ ನಡ್ಕೊಂಡು ಹೋದ್ರೆ ಇನ್ಮೇಲೆ I will not tolerate.
Sir, ತಾವು ಹೇಳಿದ ಪ್ರಕಾರ ಸರ್ ಇಮಿಡಿಯೇಟ್.
D C ಅವ್ರಿಗೆ ಇನ್ನೂ ಸ್ವಲ್ಪ ಇರ್ತೀವಿ ಸರ್. ಕೇಂದ್ರ ಪ್ರಾಯೋಜಿತ ಯೋಜನೆ ಇರ್ತಾವೆ, ಅದನ್ನು ಸಹಿತ ತಾವ ಹೋಗಿ ಭೂಮಿ ಪೂಜೆ ಮಾಡೋ ಜೆ ಜೆ ಎಂ ಅಥವಾ ಯಾವುದೋ ಕೇಂದ್ರ ಸರ್ಕಾರ ಸಮುದಾಯ ಕೊಟ್ಟಿರ್ತಾರೆ, ಯಾವುದೋ ಕಟ್ಟಡ ಕಟ್ಟಿರ್ತಾರೆ, ಅದನ್ನು ತಾವ ಹೋಗಿ ಉದ್ಘಾಟನೆ ಮಾಡ್ತಾರೆ.
ಇಲ್ಲ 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 ನಾನು
ಇದಕ್ಕೆ ಮೊದಲಿನ ಪದ್ಧತಿ ನಡೆಯೋಲ್ಲ. ಈಗ ನೀವು ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಡ್ರಿ, ಅಧಿಕಾರಿಗಳು ಅವರು ಗಂಟೆಗೆ ಹೇಳ್ಬೇಕು ಎಲ್ಲರಿಗೆ.
ನಾ
ಯಾರ ಬಂದು ಈ ಇಂಟರ್ವ್ಯೂ ಮಾಡಿದ್ರೆ ಇಲ್ಲ ಎಂ ಪಿ ಅವ್ರಿಗೆ ಹೇಳಿ ಅವ್ರು ಡೇಟ್ ತಗೊಂಡು ಬರೋದು ಬರ್ತೇವೆ ಅಂತ ಹೇಳ್ಬೇಕು. ಮತ್ತೆ ಅವ್ರು ಯಾರ ಅಧಿಕಾರಿಗಳು ಈ ರೀತಿ ಏನಾದ್ರು ನಡ್ಕೊಂಡ್ರೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು ನೀವು. ಮತ್ತೆ ನಾನು ಅವ್ರ ಮೇಲೆ ಕಂಟೆಂಪ್ಟ್ ಹಾಕ್ತೀನಿ, ನಾನು ಹಕ್ಕು ಚ್ಯುತಿ ಕಳಿಸ್ತೀನಿ. ನಾನು ಇಂಥವು ಯಾರು ಘಟನೆ ಆಗಿದ್ದು ನಿಮ್ ಗಮನಕ್ಕೆ ತಗೊಂಡ್ಬಂದೆ. ಈಗ ಮೊನ್ನೆ ಇದರಲ್ಲಿ ಯಾವುದು ಯಾವುದು ಇದಕ್ಕೆ ಹಿರೇ ಹಿರೇ ಬಾಗೇವಾಡಿ ಒಂದು ಅಲ್ಲಿ ಒಂದು ಆಯ್ತು ಜೆ ಜೆ ಭೂಮಿ ಪೂಜೆ, ಮತ್ತೊಂದು ಮುತ್ಗಾ ಅಂದ್ರೆ ಇಲ್ಲಿ ಅಲ್ಲಿ ಒಂದು ಆಯ್ತು. ಎರಡು ಘಟನೆ ನಿಮ್ಮ ಗಮನಕ್ಕೆ ತಗೊಂಡ್ಬಂದೇನೆ. ಮತ್ತೆ ಅವ್ರ ಮೇಲೆ ಅಲ್ಲಿ ಯಾರು ಪಿ ಡಿ ಒ ಇರ್ಬೋದು ಅಥವಾ ಎ ಡಬ್ಲ್ಯೂ ಇದಾರ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ತಾರೆ, ಅವ್ರ ಮೇಲೆ ಆಕ್ಷನ್ ಆಗಬೇಕು, ನೋಟಿಸ್ ಇಶ್ಯೂ ಮಾಡಲಿ, ಸ್ಟಾರ್ಟ್ ಆಗಲಿ ಇನಿಷಿಯೇಷನ್. ಅಂದ್ರೆ ಹೆಚ್ಚಿಗೆ ಹೇಳ್ತೀವಿ. ಇಲ್ಲೊಂದು ನಾವೇನು ನಾವು ಲೆಟರ್ ಬರಿತೀವಿ, ನೀವು ಸುಮ್ ಕೂತ್ಬಿಟ್ರೆ ಏನೂ ಆಗೋದಿಲ್ಲ. ಮತ್ತು ಇದೇ ನಡ್ಕೊಂಡು ಹೋದ್ರೆ ಇನ್ಮೇಲೆ I will not tolerate.
Sir, ತಾವು ಹೇಳಿದ ಪ್ರಕಾರ.
D C ಅವ್ರಿಗೆ ಇನ್ನೂ ಸ್ವಲ್ಪ ಇರ್ತೀವಿ ಸರ್.